ಅಲ್ವೇ ಅವ್ವ, ಎಷ್ಟು ಹೇಳ್ತೇನೆ ನಿನಗೆ, ಇಷ್ಟು ಅತಿಯಾಗಿ ಸಲಿಗೆ ಕೊಡ್ಬೇಡ ಅತ್ತಿಗೆಗೆ ಅಂತ ಹೇಳಿ ಹೇಳ್ತೀನಿ. ಅಲ್ಲ, ಆಕಿನ ಬರಾಕತ್ತೆ ನನಗೆ ಗೊತ್ತೈತಿಲ್ಲ, ಮತ್ತೆ ಕಳ್ಸಕ್ಕೆ ಹೋಗಿತ್ತು ಅವ್ರ ಮನೆಗೆ? ಅಯ್ಯ ಅಯ್ಯ ವರ್ಷ ಕರೀತಾರ ಅವ್ರು, ಅವ್ರ ಅಣ್ಣನ ಬಂದು ಕಟ್ಟಿಸ್ಕೊಂಡು ಹೋಗಿದ್ನ ಪಾಪ. ಇದೊಂದ್ಸಲ ಕೇಳ ಬಿಡು ಕಳ್ಸೇನಿ. ಅಯ್ಯೋ ಅಯ್ಯೋ, ಹೆಚ್ಚಿನ ಸೊಸೆ ಮ್ಯಾಗಿನ ಪ್ರೀತಿ ಬಿಡು ನಿನಗೆ. ನೋಡು, ಎರಡು ದಿನ ಆರಾಮ ಇರ್ಬೇಕಂತ ಬಂದೆ, ಎಲ್ಲ ನಾನು ಮಾಡೋದಾಗೈತಿ. ಏ ನಿನ್ನ ಮನ್ಯಾಗ ಏನು ತಗೋ, ಆಳ್ ಕಾಳದಾರ ಮಾಡ್ತಾರ, ಏನ ತಗೋ ಮಾಡಿದ್ರೆ ಏನಾಗೋದಿಲ್ಲ. ಪಾಪ ಅದು ಬ್ಯಾಸತ್ತು ಹೋಗೈತಿ ಮಾಡಿ ಮಾಡಿ. ಹೌದು ಬಿಡುವ, ಸೊಸಿ ಮ್ಯಾಗ ನಾಡಂತ ಅತ್ತಿಗಳು ಮಾಡ್ತಾರಲ್ಲ, ಆ ನಮ್ನಿ ಮಾಡ್ತೀನಿ ನೀನು.
ಅತ್ತಿಯರ.
ಹ್ಞೂ ಬಂದು ನೋಡು ಸೊಸಿ.
ಚಿಗವರ ಆರಾಮದಿರ ರೀ?
ಹ್ಞೂ ಆರಾಮದೇವಿ. ತವ್ರ ಮನೆ ದೌಡ್ ಹೊಳತ ಇಲ್ಲ ಅಂತ ಮಾಡಿದ್ವಿ ನೋಡು.
ಅಯ್ಯೋ ಅಲ್ರಿ ಚಿಗವರ, ತವ್ರ ಮನೆ ಎಷ್ಟು ತಿಂತ್ರಿ ಹೆಣ್ಮಕ್ಳಿಗೆ? ಯಾವಾಗಾರ ಹೋಗ್ಲಿ, ನೀವು ಒಂದು ತಿಂಗಳಿರಿ, ಹೊಳ್ಳಿ ಹೊಳ್ಳಿ ಬರೋದ ಗಂಡನ ಮನೆಗೆ.
ಕಮಲವ್ವ ಆರಾಮದಾರ? ನಿಮ್ಮ ಅಣ್ಣನ ಹೆಂಡತಿ, ನಿಮ್ಮ ಅಣ್ಣ ಮಗಳು ಆರಾಮದಾರಲ್ಲ?
ಅತ್ತಿಯರ ಎಲ್ಲಾರು ಆರಾಮದಾರ ನೋಡ್ರಿ, ಎಲ್ಲಾರು ಕೇಳಿದಿರಿ ಅತ್ತಿಯರ. ಆ, ಇದು ಬ್ಯಾಡ ಅಂದ್ನೇನ, ನಮ್ಮ ಅತ್ತಿಗೆ ಇದನ್ನ ಆ, ಬುತ್ತಿ ಬುತ್ತಿ ರೊಟ್ಟಿ ಮಾಡಿ ಕಟ್ಟಿದ್ಲು, ಒಂದ್ ನಾಲ್ಕು ಮನೆಗೆ ಹಂಚುವಂಗ ಕಟ್ಟಾಡ್ರಿ ಭಾಳ ಟೈಮ್ ಮತ್ತೆ ಕೊಟ್ಟು ಬರ್ಲಿ ಎಲ್ಲಾರ ಮನೆಗೂ.
ಅಯ್ಯೋ ಅಯ್ಯೋ ಪಾಪ, ಆಕಿನ ಒಬ್ಬೇಕೆ ಕುಂದ್ರ, ಒಟ್ಟು ಕುಂದ್ರು ಸುಧಾರಿಸ್ಕೊ, ಒಂದು ಸ್ವಲ್ಪ ಚಹಾ ಮಾಡ್ಕೊ ಕುಡಿ, ಆನಂತರ ಹೋಗಿ ಕೊಟ್ಟು ಬರಿ ಅಂತ.
ಆಯ್ತು ತಡ್ರಿ ಹಂಗಾರ, ಪಲ್ಯದ ಬಾಯಿ ಅದು ಬಿಚ್ಚಿ ಆ, ಇಡ್ತೇನಿ, ಎಲ್ಲಾರಿಗೂ ಕೊಟ್ಟು ಬರ್ತೇನೆ. ಚಾ ನಿಮಗೂ ಮಾಡ್ಲಾರ ಹಂಗಾರ ಎಲ್ಲರಿಗೂ?
ಹ್ಞೂ ಮಾಡಿಬಿಡ್ರಿ, ಮತ್ತು ಹೊತ್ತಾಗೈತಿ, ಎಲ್ಲರಿಗೆ ಮಾಡು ಕಮಲವ್ವ.
ಹ್ಞೂ ರೀ ಚಿಗವ್ರ, ಆತ್ರಿ ಮಾಡ್ತೇನೆ.
ಹ್ಞೂ ಬುತ್ತಿ ಪಲ್ಯ ಮಾಡ್ಕೊಂಡು ಬರ್ಬೇಕಾಗೈತಿ, ಅದಕ್ಕೆ ಲೇಟ್ ಆಗೈತಿ ನೋಡು. ಅಯ್ಯೋ ಅವ್ರ ಅಣ್ಣನ ಹೆಂಡತಿ ಭಾಳ ಚಲೋ ಅದಾಳ, ಹಾಗಾಗಿ ಹೋದ್ಲಂದ್ರೆ ಒಟ್ಟ ಬಿಡುದಿಲ್ಲ, ಎಲ್ಲ ಮಾಡಿ ಕಟ್ತದ ಪಾಪ. ಶೋಭಾ ಹೋಗು ಒಂದಿಟ್ಟು ಆಕಿಗೂ ಕೈಯಾಗ ಆಸರಾಗ ಹೋಗಿ, ಈಗ ಬಂದಾಳಕಿ ಪಾಪ ಆಕಿಗೂ ಬ್ಯಾಸರಾಗಿರ್ತೈತಿ, ಹೋಗು ಬುತ್ತಿ ಊಸ್ತೀನಿ ಅಂದ್ ನೋಡು, ಎಲ್ಲರಿಗೆ ಹಚ್ಚಿ ಹಚ್ಚಿ ಕೊಡು, ಕೊಟ್ಟು ಬರ್ತಾ ಆಕಿ. ಅಯ್ಯೋ ಹೆಚ್ಚಿನ ಬಿಡುವ ನಿಂದು ಒಂದು ಕುಂದ್ರಿಸಿ ಕೊಡೋದಿಲ್ಲ ನೋಡು. ಚಾ ಕುಡಿ, ಕುಡಿದು ಹೋಗಿ ಒಟ್ಟು ಪಲ್ಯದ್ದೆಲ್ಲ ಹಚ್ಕೊಡು, ಒಬ್ಬ ಏಟ ಮಾಡ್ಬೇಕಾಕಿ ಹೋಗಿ ಪಾಪ. ಅಲ್ಬೇ ನಿನಗೆ ನಾ ಮಗಳೇ ನಕ್ಕಿ ಮಗಳೇ? ನನಗಿಬ್ರು ಅಷ್ಟವ. ಈ ಹೆಚ್ಚಿನ ತಾಯಿದೆ ಬಿಡುವ ನೀನು. ಕಮಲವ ನೀ ಹಾಕೊಳ್ಳಿಲ್ಲ ಚಾ?
ಹಾಕೊಂಡೇನ್ರಿ ಅತ್ತಿಯರ, ಹಾಕೋದ್ನೇನಿ. ಆ, ಇದನ್ನ ಏಟೇಟ್ ಹಚ್ಬೇಕ್ರಿ ಪಲ್ಯ ಅದು, ಮತ್ತು ಅದಕ್ಕೆ ನೋಡ್ತೀರಣ ಅಂತ.
ಇದಕ್ಕೆ ಕೊಡಾಕನ ಬ ಮಂದಿಗೆ?
ಹ್ಞೂ ರೀ, ಮತ್ತೆ ಏಟೇಟ್ ಹಚ್ಕೊಡ್ಲಿ, ಮತ್ತೆ ಯಾರ್ಯಾರು ಯಾರ್ಯಾರ ಮನೆಗೆ ಕೊಡ್ಲಿ ಅಂತ.
ಗಿರ್ಜವ್ವ, ಕಲ್ಲವ್ವ, ಪಾರ್ವತಿ, ಪ್ರೇಮ ಅವ್ರ ಮನೆ, ರೇಣವ್ರ ಮನೆಗೆ ಕೊಟ್ಟು ಒಂದು ನಾಲ್ಕೈದು ಮನೆಗೆ ಕೊಟ್ಬಿಡು.
ನೀವು ಅಲ್ಲೇ ಕುಂತ ಹೇಳಿ ಬರ್ರಿ, ನಾ ಹಚ್ತೇನೆ ರೀ ಅತ್ತಿಯರ.
ನಡಿವ ಬನ್ನಿ, ಚಾ ಆತು ಕುಡಿದೆ ಬನ್ನಿ. ನೋಡಿ ನೋಡು ಹೆಂಗೆ ಹೋದ್ರ ಅತ್ತಿ ಸಸಿ ಬಾ ಅಂತ ಒಂದು ಚೂರ ಕರೀತಾರಣ. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನನ್ನ ಸೊಸಿ ಊರಾಗಿಂದ ಬಂದಾಳ, ಅವ್ರ ತವ್ರ ಮನೆಯನ್ನಾರ ಬುತ್ತಿ ರೊಟ್ಟಿ ಪಲ್ಯ ಕೊಟ್ಕಶಾರ ನೋಡ್ರಿ. ಏನು ಕೊಟ್ಕಶಾರ್ರಿ, ಮಡಿಕೆ ಕಾಳು ಪಲ್ಯ ಕೊಟ್ಟಾರ, ಬಡ ಜುನುಕ, ಒಗ್ಗರಣೆ ಅನ್ನ, ರವಾ ದುಂಡಿ, ಚಪಾತಿ ಎಲ್ಲ ಕಟ್ಟಾರ್ರಿ. ಭಾಳ ಕಟ್ಟಾರ್ರಿ. ನಮ್ಮೊಳಗೆ ಒಂದು ನಮ್ಮ ಹಳ್ಳಿ ಒಳಗೆ ರೀ ಆಜಕ್ ಪಜಕ್ನಾರಿಗೆ ಒಂದು ಎರಡು ರೊಟ್ಟಿ ಒಳ ಪಲ್ಯ ಹಚ್ಕೊಡೋದು ಒಂದು ಪದ್ಧತಿ ಈಗೂ ನಡ್ವ ನಡ್ಕೊಂಡು ಬಂದೈತಿ. ನಾವು ಪದ್ಧತಿ ಇನ್ನೂ ಬಿಟ್ಟಿಲ್ಲ, ನಾವು ಮುಂದುವರ್ಸ್ಕೊಂತೀವಿ, ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ಕೊಂಡೇವಿ. ನೀವು ಈ ರೀತಿ ಮಾಡಿರಿ, ಬಾಂಧವ್ಯ ಚೆನ್ನಾಗಿರ್ತೈತಿ. ಏನು ಮಾಡಿ ಹಚ್ಕೊಳಕ್ಕೆ ಮನೆಯನ್ನಾರ ಅಷ್ಟಲ್ಲ, ಹೊರಗಿನವ್ರು ಕೂಡ ನೀವು ಹಚ್ಕೋಬೋದು. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ, ಭಾಳ ಸಪೋರ್ಟ್ ಮಾಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ನಾವು ಹೆಚ್ಚು ಹೆಚ್ಚು ನಿಮ್ಮ ಸಪೋರ್ಟ್ ನಮಗೆ ಬೇಕಂತ ನಾ ಕೇಳಕತ್ತೇನೆ ರೀ. ಬರ್ರಿ ಈಗ ಎಲ್ಲರೂ ಮನೆಗೆ ಕೊಡಾಕ ರೊಟ್ಟಿ ಬುತ್ತಿ ಬುತ್ತಿ ರೊಟ್ಟಿ ಹಂಚೋಣಂತ ಬರ್ರಿ. ಕಮಲವ್ವ ಅಲ್ಲ ಕಮಲವ್ವ, ಎಷ್ಟು ತುಸ ಕಟ್ಟಾಳ ಸಾವಿತ್ರಿ, ಎಷ್ಟು ಕಟ್ಟಾಳ ಯವ್ವ. ಆಗ ಯವ್ವ ನೋಡು ಪಾಪ ದನ್ಕೊಳಕ್ಕೆ ಹಚ್ಚಿದ್ವಿ ಬಿಡು ಪಾಪಕಿನ.
ನಾನು ಬ್ಯಾಡ ಅನ್ನಿರಿ, ಹಂಗ ಹಗ್ರಿ ಬಂದಿರಿ, ಹಂಗ ಹೆಂಗ್ ಚಂದ ಅನಸ್ತದ ಹಬ್ಬಕ್ಕೆ ಬಂದಿರಿ, ಕಟ್ಕೊಂಡಾರ ಅಂತ ಬಿಡ್ಲೇ ಇಲ್ಲ. ಅಣ್ಣನ ಮಗಳನ್ನು ಭಾಳ ಚೆನ್ನಾಗೈತ್ರಿ ಅತ್ತೆಯರ್, ಎಲ್ಲ ಮಾಡ್ತತ್ ನೋಡ್ರಿ. ಅವ್ರ ಅವನ್ ಬಿಡಿಸಿ ರೊಟ್ಟಿ ಪಲ್ಯ ಎಲ್ಲ ಮಾಡ್ತತ್ ನೋಡ್ರಿ. ಏನ್ ಚಕ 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 ಅಂತ ಹೇಳಿ ನೋಡ್ರಿ, ಇರ್ಬೇಕ್ ಬಿಡ್ರಿ.
ಹ್ಞೂ ಯವ್ವ, ನೀನು ಗಂಡು ಹುಡುಗನ ಹಡದಿ, ಹೆಣ್ಣು ಹಡಿಲಿಲ್ಲ. ನಾ ಸೊಸಿ ಬಂದಾಕಿನ ಮಗಳಂತ ಕೋದ ಬಿಡುವ. ಇದನ್ನ ಹಚ್ಕೊಡ್ಲಿ ಹಂಗಾರೆ, ಕೊಟ್ಟು ಬಾ ಹಂಗಾರೆ, ಎಲ್ಲರ ಮನೆ ಕೊಟ್ಟು ಬಂದ್ಬಿಡು. ಯವ್ವ ಮಳಿ ಒಂದು ದೋದು ಅನ್ನಕತ್ತತಿ, ಸ್ವಲ್ಪ ಜಿಟಿ ಜಿಟಿ ಐತನ ಹೆಂಗೈತಿ ನೋಡು ಆಕಿನ.
ಆ ಜಿಟಿ ಜಿಟಿ ಐತೋರಿ, ಅದಕ್ಕೇನಕತಿ ಸೆರಗ ಹಾಕೊಂಡು ಹೋಗ್ತೀನಿ ತಲೆ ಮ್ಯಾಗ. ಇದನ್ನ ಮಾಡ್ರಿ, ಹಚ್ ಕೊಟ್ಬಿಡ್ರಿ. ಮತ್ತ ಸಂಜೆ ಮುಂದೆ ಮತ್ತೆ ಪಾಪ ಅವರು ಎಲ್ಲಾರ ಟಿವಿ ನೋಡಕ ಅದೆಲ್ಲಾರ ಹಿಂಗೆ ಬಾಜುಕಿನ ಮನ್ಯಾಗ ಅದು ಹೋಗಿ ಕುಂದಿರ್ತಾರ, ಕೊಟ್ಟು ಬಂದೆ ನಂಗೂ ಚಿಂತ ಬಿಡ್ತೈತಿ.
ಹಚ್ಚೆ ನೋಡು ಕಮಲವ್ವ, ಇದು ಪಚಡಿ ನಾವ ಮಾಡಿದ್ದು ಚಂದನ ಸತ್ವ. ಇದನ್ನ ಮ ಶೇಂಗಾ ಚಟ್ನಿ ಅಗಸಿ ಚಟ್ನಿ ಐತಿ, ಹಚ್ಚೆ ನೋಡು ಅದನ್ನು ಮನ್ಯಾಂದು ಕೊಟ್ಟು ಬಂದ್ಬಿಡು ಹಂಗಾರೆ, ನಾಲ್ಕು ಮನೆಗೆ ಕೊಟ್ಟು ಬಾ.
ಹ್ಞೂ ರೀ ಅತ್ತೆಯರ್, ಕೊಟ್ಟಕ್ಕೆ ಬರ್ತೇನ್ರಿ. ನಮಸ್ಕಾರ ಎಲ್ಲರಿಗೂ. ನಾನು ತವ್ರ ಮನೆಗಿಂದ ಬುತ್ತಿ ತಂದಿದ್ನಲ್ರಿ, ಈಗ ನಮ್ಮ ಗೆಳತಿಯರ ಮನೆಗೆ ಕೊಟ್ಟು ಬರಕ್ ಹೊಂಟೇನ್ರಿ. ಬರ್ರಿ ನೀವು ನಮ್ಮ ಜೊತೆ ಕೊಟ್ಟು ಬರೋಣಂತ.
ಏನೇನು ಕಟ್ಟಾರ ಬುತ್ತಿನ? ಅಯ್ಯೋ ನೋಡ, ಬಡದಿಟ್ಟಿನ ಪಲ್ಯ, ಮಡ್ಕಿ ಕಾಳು ಪಲ್ಯ, ಒಗ್ಗರಣೆ ಅನ್ನ, ರವಾದುಂಡಿ, ಚಪಾತಿ ಜಗ್ಗ ಕಟ್ಟಾಡೋರ ಅತ್ತಿ ಅತ್ತಿಗೆ. ಇನ್ನೊಟ್ಟು ರವಾದುಂಡಿಗೆ ತುಪ್ಪ ಹಾಕಿತ್ತೇನೆ? ಏನಿಲ್ಲ, ಅಂತ ಚಲೋ ಆಗ್ಯಾವ ಜಗ್ಗಷ್ಟು ತುಪ್ಪ ಹಾಕ ಅವ್ರು ಹೈನಿದ್ದಾರ ಬಿಟ್ಟಾಣ ಏನಾರ ಒಂದು ಹೆಸರು ಇರ್ತಿ ಬಿಡುವ ನೀನು. ಹಂಗ ಅನ್ನಿಸ್ತವ ಅದು, ಅದಕ್ಕನ್ಯ ನೋಡ ಒಬ್ಬರ ಬಗ್ಗೆ ಮಾತಾಡೋಕಿನ ಮುಂಚೆಕ ತಿಂದು ರುಚಿ ನೋಡ್ಬೇಕು ಮೊದ್ಲು. ಹಂಗ ನೋಡಿದ ಕುಟ್ಲೆ ಅನ್ನೋದಲ್ಲ. ಈಗ ನೀನ ಮಾಡ್ಕೊಂಬಂದು ತೊಗೊಂಬಂದಾಗ ಆಕೆ ನಿಮ್ಮ ಅತ್ತಿಗೆ ಅನ್ಲಂದ್ರೀಗ ಯಾ ಬಿಡು, ನೀ ಏನು ಮಾಡ್ತಿ? ಎಷ್ಟರ ಇದ್ದೀವ ನೀನು ಸಸಿ ಪರ. ನಾವು ನ್ಯಾಯ ಎತ್ತಾಗಿರ್ತದಲ್ಲ ಅತ್ತಾಗ ಮಾತಾಡೋರು. ನಿನ್ನಂತ ಇದ್ರೆ ನಿನ್ನಂತನ ಮಾತಾಡ್ತೀನಿ, ಆಕೆಗೆ ಬೈತೀನಿ. ಆಕೆ ತಪ್ಪಿದ್ರೆ ಆಕಿದು ತಪ್ಪಿರ್ಲಿಲ್ಲ, ನಿನ್ನ ತಪ್ಪೈತಂದು ನಿನ್ನ ಬಯಕ್ ನಾನು. ಆತ್ ತಗೋ, ನಾ ಇಲ್ಲೇ ಗಾಳಿ ಕುಂತಿರ್ತೇನೆ ಹೊರಗೆ. ಜೀವ ಅದಾಳ್ರಿ ಈಕಿನೂ ಇಲ್ಲ ಅಂತಲ್ಲ, ಒಂದು ಈಟ್ ಮುಂಗೋಪಿ ಬಾಳ್ರಿ ಹೆಣ್ಮಗಳು. ನನ್ನ ಮಗಳು ಶೋಭಾ ನೋಡ್ರಿ ಈಕಿ, ನನ್ನ ಮಗಳ್ರಿ, ಹೆಣ್ಮಗಳ್ರಿ ಈಕಿ.
ರೇಣವ
ಬರ್ರಿ ಅಕ್ಕರ ಒಳಗ. ಅಯ್ಯ ಅಯ್ಯ ಕಮಲಕ್ಕ ಬಾರ ಯವ್ವ, ಊರಿಗೆ ಹೋಗಿದ್ದಿ? ಆರಾಮದಾರ ಅಣ್ಣಾರ? ಅಣ್ಣಾರ ఏంటి ಸೊಸಿ ಆರಾಮದಾರಲ್ಲ?
ಹ್ಞೂ ಆರಾಮದಾರ. ಬುತ್ತಿ ರೊಟ್ಟಿ ತಂದಿದ್ನೆ, ಅದಕ್ಕೆ ಒಂದು ನಾಲ್ಕು ಮನೆ ಕೊಟ್ಟು ಬಾ ಅಂದ್ರ ಅತ್ತಿಯರ, ಅದಕ್ಕೆ ಬಂದ್ ನೀವ ತಗೋ ಇದನ್ನ ಬುತ್ತಿ.
ಪಾಪ ನೀನು ದನ್ಕೊಂಬಂದಿದ್ದಿ, ಮತ್ತು ನೀನು ಅಡ್ಡಾಡ್ ಕೊಡಂಗಾತು. ಶೋಭಾಗ ಹೇಳ್ಬೇಕಿಲ್ಲ, ಕೊಟ್ಟು ಹೋಗಿದ್ಲ ಬಂದೆ.
ಹಗ್ಗ ನೀನ ಬಂದ್ ಕೂಡ್ಲೆ ಒಂದು ಕಪ್ ಚಾಯ ಇಡ್ಲಿಲ್ಲ ಎದ್ದು ಹೋಗಿ. ನಾನ ಮತ್ತೆಲ್ಲಾರು ಕಾಸು ಕೊಟ್ಟು ಮತ್ತೆ ಅತ್ತೆಯಾರನ್ನ ಕರ್ಕೊಂಡು ಉಷ್ಟು ಬುತ್ತಿ ಪಾಪ ಅವ್ರು ಉಚ್ಚಿದ್ರು, ಎಲ್ಲ ಬುತ್ತಿ ಉಚ್ಚಿಟ್ರು, ಮತ್ತೆ ಕೊಟ್ಟು ಬಾರ್ವ ಅಂತ ಅವ್ರ ಹಚ್ಕೊಟ್ರು. ಮತ್ತೆ ಬಂದು ಆಕೇನ್ ಎದ್ದು ಬರ್ಲಿಲ್ಲ.
ಯವ್ವ ಬೇರೆ ಕಲೆ ನೋಡಕತ್ತೀವಿ ತಗೋರಿವ, ನಿಮ್ಮ ಹೆಣ್ಮಗಳ್ದು ಹಿಂಗ ಐಕಿ. ಬಾ ಒಂದಿಟ್ಟು ಚಾ ಕುಡಿ ಅಂತ ಬಾ, ಇಟ್ಟೇನಿ ಒಲಿ ಮ್ಯಾಗ ಇಟ್ಟು ಬಂದೇನಿ, ಬಾರ ಕಮಲಕ್ಕ ಬಾರ.
ಇವ ಒಲ್ಲೆ ಹೊರಗೆ ಬುತ್ತಿ ಇದನ್ನ ಬುತ್ತಿ ಇಟ್ಟು ಬಂದೇನಿ, ಇನ್ನು ನಾ ಮತ್ತೆ ಕೊಡ್ಬೇಕು ಪಾರ್ವತಿಯರಿಗೆ ಪ್ರೇಮಾರಿಗೆ ಕೊಟ್ಟು ಮನೆಗೆ ಹೋಗ್ತೀನಿ. ಮ ಎರಡು ದಿನ ಆಗಿತ್ತು ಮನೆ ಬಿಟ್ಟು, ನಿನ್ನೆ ಹೋಗಿದ್ ಮೊನ್ನೆ ಹೋಗೇನಿ, ನಿನ್ನೆ ಅಂತ ನೋಡಿ ಮೊನ್ನೆ ಹೋಗೇನಿ, ಅದಕ್ಕೆ ಬರ್ತೇನೆ ತಗೋ ಮತ್ತೆ.
ಹ್ಞೂ ಆಯ್ತು ಕಮಲಕ್ಕ ಹಂಗಾರ. ಭಾಳ ಮಂದಿನ ಹಚ್ಕೊಂತಾಳ್ರಿ ನಮ್ಮ ಕಮಲಕ್ಕ, ಭಾಳ ಒಳ್ಳೆಕಿ ಪಾಪ.
ಎಷ್ಟೊತ್ತಾತ್ ನೋಡು, ಅನ್ನಕ್ಕಿಟ್ಟು ಇನ್ನೂ ಕುದಿವಲ್ತು, ಹತ್ತತಿ ಆರ್ತತಿ ಒಲಿ.
ಎಲ್ಲರ ಮಳಿ ಹತ್ತಿ ಕಟ್ಟಿಗೆ ತೊಯ್ದು ಗಂಟ್ಲನ ಹೋಗೈತೆ ನಂದು ಊದಿ ಊದಿ ಊದಿ. ಆಗ ಹೊಸ ಹೊರಪಿದ್ದಾಗ ಒಟ್ಟು ಒಳ ಕಡದ್ ಹಾಕ್ರೆ ಅಂತಂದು ಬಡ್ಕೊಂಡ್ರೆ ಒಬ್ರು ತರಕಾರ ಮಾಡ್ಲಿಲ್ಲ. ಪಿಸ ಏನ್ ಮಾಡ್ಲ, ನಾನು ಗ್ಯಾಸ್ ಹಚ್ಚಿನಿ ಅಂದ್ರೆ ಒಂದ್ ವಾರದ ಖಾಲಿ ತಂದು ಕುಂದಿರ್ತಾರ. ಪಾರ್ವತಿ ಬರ್ರಿ ಅತ್ತಾರ, ಅಡಿಗೆ ಮನೆಗೆ ಬರ್ರಿ. ಏ ಬಾರ ಕಮಲಕ್ಕ. ಬಂದೇನವ, ಊರಿಗೆ ಹೋಗಿದ್ನಲ್ಲ, ಗಂಟ್ಲ ನೀರು ಬದಲಾಗಿ ಗುಸುಗುಸನ ಆತತ್ ನಂದು. ಊರಿಗೆ ಹೋಗಿದ್ನೆ, ಬುತ್ತಿ ಪಲ್ಯ ಕೊಟ್ಟಿದ್ರವ, ಅದಕ್ಕೆ ಕೊಟ್ಟು ಬಂದ್ರ ಆತಂತಂದು ಬಂದ್ ನೋಡು. ತಗೋ ಇದನ್ನ. ಕುಂದ್ರ ಕಮಲಕ್ಕ, ಹೋಗಿ ಅಂತ ಯಾವಾಗ ಬರ್ತಿ, ಬರೀ ಅವಸರ ಕಟ್ಕೊಂಡು ಬರ್ತಿ, ಓಡಿ ಹೋಗ್ಬಿಡ್ತಿ ಮನೆಗೆ. ಕುಂದ್ರು ಒಂದಿಟ್ಟು, ಚಾ ಮಾಡ್ತೀನಿ ಕುಡ್ದಕ್ಕೆ ಹೋಗಿ ಅಂತ. ಅಲ್ವಾ ಈಗ ರೇಣು ಅವ್ರ ಮನೆಗೆ ಕೊಟ್ಟು ಬಂದೆ, ಆಕಿನೂ ಕುಡಿ ಅಂದ್ಲು. ಒಳ್ಳೆ ಬಂದಾಕನ ಚಾ ಮಾಡ್ಕೊಂಡು ಕುಡಿದು ಅತ್ತಿಯರು ಕೊಟ್ಟು ಬಾ ಹಂಗಾರ ಒಂದು ನಾಲ್ಕು ಮನೆಗೆ ಅಂತಂದ್ರೆ ಅದಕ್ಕೆ ಬಂದೆ. ಮತ್ತೆ ಬರ್ತೇನೆ ತಗೋ. ಹಾ ಬರ್ಲಿಲ್ವಾ ನೀವು ಆಂಟಿ? ಇಲ್ಲಿ ತಗೋ, ಮನೆ ಅಂದ ಕೆಲಸ ಐತಿ, ಬರ್ತೇನೆ.
ಬಾರ ಕಮಲಕ್ಕ.
ಯಾವ ಬುತ್ತಿ ರೊಟ್ಟಿ ಹಚ್ಚು ಕೊಟ್ಟಿದ್ರಲ್ಲ ಊರಾಗಿಂದ, ತಗೋರ್ವಾ, ಕೆಲಸ ಐತಿ, ಬರ್ತೇನೆ ಮತ್ತೆ.
ನಾನು ಹಂಗೆ ಮನೆಂದು ಜಗ್ ಹರಿ ಬಿಟ್ಟವ ಯವ್ವ, ಒಂದಿನ ಬಿಟ್ಟು ಹೋದ್ರ ಮನೆ ತಿಪ್ಪಿ ಮಾಡ್ಯಾರ ನೋಡ ಕಮಲಕ್ಕ.
ಹುಡುಗ ಸಣ್ಣದೈತೆ ತಿಳಿದಿಲ್ಲ, ಮತ್ತೆ ಹರವುದ ಬಿಡ ಯವ್ವ.
ಕಮಲಕ್ಕ ಒಟ್ಟು ಕುಂದ್ರೆ ನಂದು ಇನ್ನೂ ಬುತ್ತಿ ಪಲ್ಯ ತಂದಿದ್ದು ಹುಚ್ಚೇ ಇಲ್ಲ, ನಿನಗೊಟ್ಟು ಹಚ್ಕೊಡ್ತೇನೆ ನೀವು ಒಯ್ಯಿ ಅಂತ.
ಗಿರ್ಜಿ ಬೇಡ, ಬಾ ಕಟ್ಟೆ ಹಾಕಿ ನಮ್ಮ ಮನೆ ಐತಿ, ಸುಮ್ಮನೆ ಉಳಿದ್ರ ಮುಂಚೆ ತಿನ್ನೋರು ಯಾರಿಲ್ಲ, ಬ್ಯಾಡ ತಗೋ. ಹಾ ನೀ ಏನು ಕೊಟ್ಟಿಲ್ಲ ಅಂತ ನಾನು ಈಗ ನಮ್ಮ ಮನೆಗೂ ಕಟ್ಟಾರ, ಸುಮ್ಮನೆ ಅದನ್ನ ಅರ್ವೋದೇನು ಮಾಡೋದು, ಬ್ಯಾಡ ತಗೋ. ಓಕೆ, ನಾ ಮತ್ತೆ ಬರ್ತೇನೆ ತಗೋ.
ಹ್ಞೂ ಆಯಿತು ಹಂಗಾರೆ ಹೋಯ್ ಬಾ. ಹಂಗ ನೋಡು ಜಾರ್ಕಿ ಆಗೈತಿ ಮಳಿಯಾಗಿ, ಒಂದಿಟ್ಟು ನೋಡಿ ಹಗುರ್ಕ ಹೋಗಕ್ಕ. ನಮಸ್ಕಾರ ರೀ ಫ್ರೆಂಡ್ಸ, ನಾನು ಮತ್ತು ಕಮಲಕ್ಕ ಊರಿಗೆ ಹೋಗಿದ್ವಿ. ಬುತ್ತಿ ಅದು ತೊಗೊಂಬಂದಿದ್ದಕ್ಕೂ ಹಂಚಾಕ್ ಬಂದಾಳ, ನಾನು ಕೊಡ್ಬೇಕಂದಿರಿ. ಎಲ್ಲಿ ನಾನು ಮನೆ ಅಂತ ಹಂಗೆ ಸ್ವಚ್ಛ ಮಾಡ್ಕೊತ ಕುಂತ್ನೆ, ಆಲೇ ಇಲ್ಲ. ಮತ್ತು ನಾನು ಕೊಟ್ಟು ಬರ್ಬೇಕ್ರಿ ಒಂದು ಎರಡು ಮನೆ. ಮತ್ತು ಕಮಲಕ್ಕ ಒಯ್ಯ ಅಂದ್ರೆ ಆಕಿನೂ ತಂದಾಳ ಒಲ್ಲೆ ನಾತಾಳ್ರಿ. ಹಾಗಾಗಿ ಇಲ್ಲೇ ಬಾಜುಕ್ ಎರಡು ಮನೆ ಕೊಟ್ಟು ಮುಗಿಸ್ತೀನಿ ನೋಡ್ರಿ ಕೊಡೋದು. ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳಾಕತ್ತೇನೆ ರೀ.
ಈ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗ್ತತ್ತಿದ್ರೆ ಒಂದು ಕಮೆಂಟ್ ಮಾಡಿರಿ, ಆಮೇಲೆ ಸಪೋರ್ಟ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಉತ್ತರ ಕರ್ನಾಟಕ ಸ್ಟೋರಿಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ಧನ್ಯವಾದಗಳು.